Sanjevani.
ಏನೇ ಬರಲಿ, We want We want We want ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೆಣ್ಣು ಮಕ್ಕಳ
ನಾನು ಕಾರ್ಮೆಲ್ ಕಾನ್ವೆಂಟ್ ಪಿ ಯು ಕಾಲೇಜಿಂದ ಮಾತಾಡ್ತಿದ್ದೀನಿ. ಸೊ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಣ್ಣು ಮಕ್ಕಳನ್ನು ಶಕ್ತಿ ಸ್ವರೂಪಿಣಿಯಾಗಿ ನೋಡುತ್ತಿದ್ದೇವೆ. ಆದರೆ ಈಗ ಈ ತರ ಕೇಸ್, ರೇಪ್ ಕೇಸ್ ಎಲ್ಲ ನಡೆಯುವುದರಿಂದ ಭಾರತದ ಭಾರತದಲ್ಲಿರುವ ಹೆಣ್ಣು ಮಕ್ಕಳು ಎಲ್ಲರೂ ತಲೆ ಬಗ್ಗಿ ನಡೆಯುವ ಪರಿಸ್ಥಿತಿ ಉಂಟಾಗಿದೆ. ಈ ಪರಿಸ್ಥಿತಿ ಉಂಟಾಗಿರುವುದರಿಂದ ಹೆತ್ತ ಹೆಣ್ಣು ಮಕ್ಕಳಿನ ತಂದೆ ತಾಯಿ ಕೇಳುವ ಒಂದು ಪ್ರಶ್ನೆ, ಈಗ ಈ ತರ ನಡೆಯುವುದರಿಂದ ಹೆಣ್ಣು ಮಕ್ಕಳನ್ನು ಏಕೆ ಶಾಲೆಗೆ ಕಳಿಸಬೇಕು? ಇಂತಹ ಪ್ರಶ್ನೆ ಉಂಟಾಗಿರುವ ಕಾರಣ ಗವರ್ಮೆಂಟ್ ಯಾವುದೇ ಆಕ್ಷನ್ ತಗೊಂತಿರೋ ತಿರದೇ ಇರುವುದು. ಇದರಿಂದ ನಾವು ಏನು ಹೇಳಲು ಬರುತ್ತಿರುವರಂದ್ರೆ, ಗವರ್ಮೆಂಟ್ ಅವರು ಸರಿಯಾಗಿ ಆಕ್ಷನ್ ತಗೋಬೇಕು. ಆಕ್ಷನ್ ತಗೊಂಡ್ರೆ ಎಲ್ಲಾ ಹುಡುಗಿಯರು ತಲೆ ತಲೆ ಎತ್ತಿ ನಡೆಯಬಹುದು. ಮತ್ತು ಪೇರೆಂಟ್ಸ್ ಅವರು, ಹೆತ್ತ ತಂದೆ ತಾಯಿಯವರು ಹೆಣ್ಣು ಮಕ್ಕಳನ್ನು ಈ ತ- ಈ ಟೈಮ್ಗೆ ಮನೆಗೆ ಬನ್ನಿ, ಇಲ್ಲಿಂದ ಈಚೆ ಹೋಗ್ಬೇಡಿ, ಆ- ಅಲ್ಲೇ ಹೋಗ್ಬೇಡಿ, ಇಲ್ಲಿ ಹೋಗ್ಬೇಡಿ ಅಂತ ಹೆಣ್ಣು ಮಕ್ಕಳನ್ನು ನಿಲ್ಲಿಸಬೇಡಿ. ಒಂದು ಒಂದಿದು ಗಂಡ್ ಮಕ್ಕಳನ್ನು ನೀವು ಎಲ್ಲಾದ್ರೂ ಹೋಗಿ ಬನ್ನಿ ಅಂತ ಹೇಳೋದ್ ಬಿಟ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಇಂಥ ಕಡೆಗೆ ಹೋಗಿ ಈ ತರ ಮಾತಾಡ್ಬೇಕು, ನೀವು ಧೈರ್ಯ ತಲೆ ಎತ್ತಿ ನಡೆಯಬೇಕು, ಯಾರೇ ಬಂದು ಏನೇ ಮಾತಾಡಿದ್ರು ನೀವು ಅದಕ್ಕೆ ಸರಿಯಾಗಿ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ನೀವು ಹೆಣ್ಣು ಮಕ್ಕಳನ್ನು ಶಕ್ತಿ ಕೊಟ್ಟು ಅವರಿಗೆ ಏನೇನು ಎಲ್ಲೆಲ್ಲಿ ಹೋಗ್ಬೇಕು ಬರಬೇಕು, ಯಾವ ಯಾರ ಹತ್ರ ಹೇಗೆ ಮಾತಾಡ್ಬೇಕು, ಹೇಗೆ ನಡ್ಕೋಬೇಕು ಅಂತ ಹೇಳಿಕೊಟ್ಟು ಹೆಣ್ಣು ಮಕ್ಕಳನ್ನು ಕೀಳಾಗಿ ಮಾಡಿ ಬಿಡದೆ ಅವರಿಗೆ ಶಕ್ತಿ ಕೊಟ್ಟು ಧೈರ್ಯ ಕೊಟ್ಟು ಅವರಿಗೆ ಕಳಿಸಬೇಕು ಅಂತ ಹೇಳ್ತೀನಿ. ಧನ್ಯವಾದ.